ನಂದಿಹಳ್ಳಿ ಗ್ರಾಮದವರು, ತಿಮ್ಲಾಪುರ ಗ್ರಾಮ ಪಂಚಾಯತಿ ಸದಸ್ಯರಂತ ಗವಿರಂಗಯ್ಯನವರು ಮತ್ತು ಇವರು ನಮ್ಮ ತೊಳಮೆ ಗ್ರಾಮದ ಮಂಜುನಾಥ್ರವರು. ನಾವು ಈಗ ತಿಮ್ಲಾಪುರ ಗ್ರಾಮ ಪಂಚಾಯತಿಯಲ್ಲಿ 2020, 21, 21, 22ನೇ ಸಾಲು, 23, 24ನೇ ಸಾಲಿನಲ್ಲಿ ರೈತರ ಅನುಕೂಲ ಆಗಲಿ ಅಂತಂದು ಬೇಕಾದಷ್ಟು ವೈಯಕ್ತಿಕ ಕಾಮಗಾರಿಗಳನ್ನು ಮಾಡಿಸಿರ್ತೀವಿ. ಮತ್ತು ಅದರಲ್ಲೂ ಸಹ ನಾವು ನಮ್ಮ ಅಣ್ಣ ತಮ್ಮಗಳು ಹೆಸರಿನಲ್ಲೂ ಸಹ ನಮ್ಮ ತಾಯಿ ಹೆಸರಿಗೆ ಏನಿದೆ 4 ಎಕರೆ 10 ಗುಂಟೆ ಜಮೀನಲ್ಲಿ ನಾವು 7 ಜನ ಅಣ್ಣ ತಮ್ಮಗಳಿದ್ದು ನಾವೆಲ್ಲರೂ ಸಹ ವೈಯಕ್ತಿಕವಾಗಿ ಬದಿ ಬದಿ ಕಾಮಗಾರಿಗಳನ್ನು 21, 22ನೇ ಸಾಲು, 22, 23ನೇ ಸಾಲು, 23, 24 ಸಾಲಿನಲ್ಲಿ ಮಾಡ್ಕೊಂಡು ಬಂದಿರ್ತೇವೆ. ಗಳನ್ನ ಮಾಡುವುದನ್ನು ಸಹಿಸಲಾರದೆ ಈ ರಾಜಕೀಯವಾಗಿ ನನ್ನನ್ನು ಏನಾರ ಮಾಡಿ ಮುಗಿಸಲೇಬೇಕು ಅಂತಂದು NL Manikantha ಸದಸ್ಯರು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅಂತಕ್ಕಂಥ ವ್ಯಕ್ತಿ ನನ್ನ ಮೇಲೆ ಇಲ್ಲದ ಸುಳ್ಳು ಅಪಪ್ರಚಾರವನ್ನು ಮಾಡಿ ಇವರ ಸದಸ್ಯತ್ವವನ್ನು ರದ್ದಾಗಿದೆ, ರದ್ದು ಮಾಡಬೇಕು ಅಂತಂದು ನಿನ್ನೆ ರಾತ್ರಿ ಕೆಲವು ಕಿಡಿಗೇಡಿಗಳನ್ನು ಸೇರಿಸಿಕೊಂಡು ನಂದಿಹಳ್ಳಿ ನಂದಿ ಬಸವೇಶ್ವರ ದೇವಸ್ಥಾನ ಮುಂದೆ ಪಟಾಕಿಯನ್ನು ಹಚ್ಚಿ ನನಗೆ ಹೀನಮಾನವಾಗಿ ಒಂದು ಅವಮಾನ ಮಾಡಿರುತ್ತಾರೆ. ಆದರೆ ಕಾಮಗಾರಿಗಳು ನಂದಿಹಳ್ಳಿ ಗ್ರಾಮದಲ್ಲಿ ಕಾಮಗಾರಿಗಳು ನಡೆದಿರುವುದು ಸರಿಯಷ್ಟೇ, ಎಲ್ಲ ಜಮೀನಲ್ಲೂ ಕಾಮಗಾರಿಗಳು ಇದ್ದಾವೆ. ಅವನು ಕಾಮಗಾರಿಗಳು ನಡೆದಿಲ್ಲ ಎಂದು ಒಂಬಡ್ಸ್ಮನ್ ಒಳಗೆ ಒಂದು ಅರ್ಜಿಯನ್ನು ಹಾಕಿರ್ತಾನೆ. ಈ ಅರ್ಜಿಯಲ್ಲಿ ನಮ್ಮ PDOಗಳ ನಿರ್ಲಕ್ಷ್ಯದಿಂದ ಅವರಿಗೆ ಈ ಒಂದು ಅರ್ಜಿಗಳು, ಈ ಫೈಲ್ಗಳು ಅಧಿಕಾರಿಗಳಿಗೆ ತಲುಪಿರೋದಿಲ್ಲ. ಇದಕ್ಕೆ ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಮತ್ತೆ ಎಲ್ಲ ಜಾಗದಲ್ಲೂ ಸಹ ಕಾಮಗಾರಿಗಳು ಸಂಪೂರ್ಣವಾಗಿ ನಡೆದಿರುತ್ತದೆ. ಇದನ್ನೇ ಒಂದು ಗುರಿಯನ್ನಾಗಿಸಿಕೊಂಡು ಈ ನಮ್ಮ ಒಂಬಡ್ಸ್ಮನ್ ರವರಿಗೆ ಒಂದು ಪ್ರೆಷರನ್ನು ಹಾಕಿ ರಾಜಕೀಯವಾಗಿ ಪ್ರೇರಿತವಾಗಿ ಹಾಕಿ ಅವರಿಂದ ಈ ಒಂದು ದಾಖಲೆಯನ್ನು ಸೃಷ್ಟಿಸಿ ಅವರಿಂದ ಒಂದು ಸೈನನ್ನು ಮಾಡಿಸಿ ಇದನ್ನು ಅಂತಿಮವೆಂದು ಪರಿಗಣಿಸಿ ಇದನ್ನು ನೋಟಿಸನ್ನು ನಮ್ಮ ಜಾಲತಾಣದಲ್ಲಿ ಹರಿಬಿಟ್ಟು ನಮಗೆ ಹೀನಮಾನವಾಗಿ ಒಂದು ಮರ್ಯಾದೆ ಹೋಗುವಂತಹ ನಮ್ಮ ನೆಂಟರಿಷ್ಟ ಆಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ನಮ್ಮೂರು ಗ್ರಾಮದಲ್ಲಿ ಆಗಿರ್ಬೋದು ಒಂದು ಮರ್ಯಾದೆ ಕಳೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾನೆ. ನಾವು ಅಷ್ಟೇ ಗೆದ್ದು ಗೆದ್ದು 4 ವರ್ಷ ಆದರೂ ಈ ಒಂದು ನಂದಿಹಳ್ಳಿ ಗ್ರಾಮದಲ್ಲಿ ಸುಮಾರು 35ರಿಂದ 40 ಲಕ್ಷ ರೂಪಾಯಿಗಳನ್ನು ಕಾಮಗಾರಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಹಿಂದೆ ಯಾರು ಮಾಡಿರುವಂತಹ ಮೆಂಬರ್ಗಳೇ ಆಗಿರ್ಬೋದು, ಅಧ್ಯಕ್ಷರೇ ಆಗಿರ್ಬೋದು, ಈ ಒಂದು ಕಾಮಗಾರಿ ಆಗಿರ್ಬೋದು, ಈ ಒಂದು ವಾಲಿಬಾಲ್ ಅಂಕಣ ಆಗಿರ್ಬೋದು, ಮತ್ತು ಒಂದು 5-6 CC ರಸ್ತೆ, ಒಂದು 2-3 ಚರಂಡಿ ಕಾಮಗಾರಿಗಳು, ಒಂದು 3-4 ಜಲ್ಲಿ ರಸ್ತೆ ಕಾಮಗಾರಿ, ಮತ್ತು ಕುಡಿಯುವ ನೀರಿನ ಸಂಪೂರ್ಣ ಒಂದು ವ್ಯವಸ್ಥೆ, ಬೀದಿ ದೀಪ ವ್ಯವಸ್ಥೆ, ಮತ್ತು ಒಂದು ಶೌಚಾಲಯ, ತಿಮ್ಲಾಪುರ ಗ್ರಾಮ ಪಂಚಾಯತಿಯಲ್ಲಿ ಸಹ ಒಂದು ಶೌಚಾಲಯವನ್ನು ಮಾಡಿದ್ದೇವೆ. ನಮ್ಮ ಅಧಿಕಾರಿಗಳು ಅಂತಂದು ಇಷ್ಟೊಂದೆಲ್ಲ ಕಾಮಗಾರಿಯನ್ನು ಮಾಡಿ ಈ ಒಂದು ಏನಾರ ಮಾಡಿ ನನ್ನ ಹೆಸರನ್ನು ಹಾಳು ಮಾಡಬೇಕು, ನನ್ನ ರಾಜಕೀಯವಾಗಿ ತುಳಿಲೇಬೇಕು ಅಂತಂದು ಸಂಪೂರ್ಣವಾಗಿ ಮನದಲ್ಲಿಟ್ಟುಕೊಂಡು ಒಂದು ಸ್ವಲ್ಪ ಜನ ಕಿಡಿಗೇಡಿಗಳನ್ನು ಸೇರಿಸಿಕೊಂಡು ನನ್ನನ್ನು ಮಾನ ಮರ್ಯಾದೆಯನ್ನು ಕಳೆಯುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವನು ಮಾಡಿರ್ತಕ್ಕಂಥ ಅಪವಾದ ಶುದ್ಧ ಸುಳ್ಳು, ಇದು ಸತ್ಯಕ್ಕೆ ದೂರವಾದದ್ದು. ಇದನ್ನು ನಮ್ಮ ಊರಿನ ಜನತೆ ಆಗಿರ್ಬೋದು, ಮತ್ತೆ ನನ್ನ ನೆಂಟರಿಷ್ಟರಾಗಿರ್ಬೋದು, ನಮ್ಮ ಅಕ್ಕಪಕ್ಕದವರಾಗಿರ್ಬೋದು, ಮತ್ತೆ ಸರ್ಕಾರಿ ಸಿಬ್ಬಂದಿಗಳಾಗಿರ್ಬೋದು, ಇದರ ಬಗ್ಗೆ ಇದನ್ನು ಯಾರು ನಂಬದೆ, ಇದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡದೆ ಇದು ಸುಳ್ಳು ಅನ್ನ ಸುಳ್ಳ ಒಂದು ಅಪಪ್ರಚಾರವನ್ನ ಮಾಡ್ತಾ ಇದ್ದಾನೆ. ಇದು ನಿಜವಾಗಿಯೂ ಇದು ಸತ್ಯವಲ್ಲ, ಇದು ಸತ್ಯಕ್ಕೆ ದೂರವಾದದ್ದು. ಈ ಒಂದು ವಿಚಾರವನ್ನ ಯಾರು ನಂಬಬಾರ್ದು. ಮತ್ತೆ ನನ್ನ ಮೇಲೆ ಇರ್ತಕ್ಕಂಥ, ನಂದಿಹಳ್ಳಿ ಗ್ರಾಮದಲ್ಲಿ ನನ್ನ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನ ನಮ್ಮ ಜನತೆ ಹಾಗೆ ಉಳಿಸಬೇಕು. ನಾನು ಸಹ ನಿಮ್ಮ ಮೇಲೆ ಉತ್ತಮವಾದಂಥ ಅಭಿಪ್ರಾಯವನ್ನು ಇಟ್ಟು ಉತ್ತಮವಾದಂಥ ಕೆಲಸವನ್ನ ಎಲ್ಲರಿಗೂ ಮಾಡಿಕೊಟ್ಟಿದ್ದೇನೆ. ಈಗಲೂ ಸಹ ಮುಂದೆ ನಾನು ರಾಜಕೀಯವಾಗಿ ಬೆಳೆಯಬೇಕು. ಮುಂದಿನ ದಿನಗಳಲ್ಲಿ ನಾನು ರಾಜಕೀಯವಾಗಿ ಬಂದು ಮುಂದಿನ ಗ್ರಾಮ ಪಂಚಾಯತಿಯಲ್ಲಿ ಸ್ಪರ್ಧಿಸಿ ನಾನು ಗೆದ್ದು ಮತ್ತು ಇನ್ನೂ ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡಲು ನೀವೆಲ್ಲರೂ ಅನುಕೂಲ ಮಾಡಿಕೊಡ್ಬೇಕು ತಮ್ಮ ತಾಯಿ ತಂದೆ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಎಲ್ಲ ಸಹೋದರರಲ್ಲೂ ನಾನು ಕೇಳ್ಕೊಳ್ತಿದ್ದೇನೆ. ಇಂತಿ ನಾನು ಮತ್ತೆ ಇವನ ಹಾಕಿರ್ತಕ್ಕಂತಹ ಈ ಒಂದು ಅಪೀಲನ್ನು ನಾನು ಇಟ್ಕೊಂಡು ನಾನು ಮೇಲ್ಮನವಿಗೆ ಹೋಗಿ ಈ ಒಂದು ಅರ್ಜಿಯನ್ನು ಹಾಕ್ತಾ ಇದ್ದೇನೆ. ಇವನೇನು ಹಾಕಿಬಿಟ್ಟು ಈ ಒಂಬರ್ಸ್ಮನ್ಗಳ ಸಹಿಯನ್ನು ಹಾಕಿಬಿಟ್ಟು ಇದೇ ಫೈನಲ್ ಅಂತ ಏನು ಹೇಳಿದ್ದಾನೆ, ಇದು ಫೈನಲ್ ಅಲ್ಲ. ಇವರನ್ನ ದಿಕ್ಕು ತಪ್ಪಿಸಿ ಒಂಬರ್ಸ್ಮನ್ ಅವರು ಏನಿದ್ದಾರೆ, ಈ ಒಂದು ಒಂಬರ್ಸ್ಮನ್ ಸಂಬಾಯಿ ರಾವರವನ್ನ ದಿಕ್ಕು ತಪ್ಪಿಸಿ ಬಲವಂತವಾಗಿ ರಾಜಕೀಯ ಪ್ರೇರೇಪಿತವಾಗಿ ಇವರಿಂದ ಈ ತರ ಸೈನನ್ನು ಮಾಡಿಸಿ ಇದೇ ಅಂತಿಮ ಎಂದು ಕಳಿಸಿದ್ದಾನೆ. ಇದು ಅಂತಿಮವಲ್ಲ. ನಾನು ಮೇಲ್ಮನೆಗೆ ಅರ್ಜಿಯನ್ನು ಹಾಕೊಂಡು ಹೋಗ್ತಿದ್ದೇನೆ. ನನ್ನ ಅಧಿಕಾರ ಅವಧಿ ಇನ್ನೂ ಇದೆ. ಅಧಿಕಾರ ಅವಧಿ ನಮಗೆ ನೋಟಿಸನ್ನು ಕೊಟ್ಟು ನಮ್ಮದು ಅಧಿಕಾರ ಮುಗಿಯುವುದಕ್ಕೆ ಇನ್ನೂ 2-3 ತಿಂಗಳು ಬೇಕಾಗುತ್ತೆ. ಅಲ್ಲಿವರೆಗೂ ನನ್ನ ಅಧಿಕಾರ ಇರುತ್ತದೆ. ದಯವಿಟ್ಟು ಎಲ್ಲರೂ ನಮ್ಮ ಊರಿನ ಗ್ರಾಮದ ಜನತೆ ಇದನ್ನು ಸುಳ್ಳು, ಇವನು ಅಪಪ್ರಚಾರ ಮಾಡ್ತಿರೋದು ಸುಳ್ಳಾಗಿರೋದ್ರಿಂದ ಯಾರು ಇದ್ರ ಬಗ್ಗೆ ಗಮನ ಕೊಡಬಾರ್ದು ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.